Hare Krishna, ಎಲ್ಲರಿಗೂ ನಮಸ್ಕಾರ. Usha Ravi creationsಗೆ ಸ್ವಾಗತ. I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಬ್ಯೂಟಿಫುಲ್ ಆದಂಥ ಡಿಸೈನ್ ಹಾಕೋದು ಹೇಗೆ ಅಂತ ನೋಡೋಣ. ಇದು ಬೇಸಿಕ್ ಕಲಿಯೋರಿಗಂತೂ ತುಂಬಾ ಈಸಿ. ಯಾಕೆ ಅಂತಂದರೆ ಇದರಲ್ಲಿ ಬೀಡ್ ಆ್ಯಡ್ ಆಗಿಲ್ಲ, ಹಾಗಾಗಿ ಈ ಡಿಸೈನ್ ಹಾಕೋದಂತೂ ಅವ್ರಿಗಂತೂ ತುಂಬಾ ಈಸಿ ಆಗುತ್ತೆ. ಈ ಡಿಸೈನ್ ಹಾಕೋದು ಹೇಗೆ ಅಂತ ನೋಡೋಣ ಬನ್ನಿ.
ಬನ್ನಿ ಫ್ರೆಂಡ್ಸ್, ಈಗ ಈ ಡಿಸೈನ್ ಹಾಕೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಆ ಬ್ಲೂ ಕಲರ್ ಥ್ರೆಡ್ಡು ಸಿಕ್ಸ್ ಎಡೆ ತೊಗೊಂಡಿದ್ದೀನಿ. ಕ್ರೋಶ ನಂಬರ್ ಬಂದು ಟೆನ್ನು. ಮೊದಲಿಗೆ ನಾನಿಲ್ಲಿ ಒಂದು ಲಾಕ್ ಮಾಡ್ಕೊಳ್ತಾ ಇದ್ದೀನಿ ಬ್ಲೂ ಕಲರ್ ಥ್ರೆಡ್ಡಿಂದ. ಈಗ ಲಾಕ್ ಮಾಡಿಕೊಂಡೆ, ಇನ್ನೂ ಒಂದು ಲಾಕ್ ಮಾಡ್ಕೊಳ್ತಾ ಇದ್ದೀನಿ ನಾನು, ಅದು ಸ್ವಲ್ಪ ಟೈಟಾಗಿರಲಿ ಅಂತ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಈಗ ನಾನು ಫೈವ್ ಚೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. Three four five five chains ಹಾಕ್ಕೊಂಡು ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈ ಥರ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಂಡು ಇದಾದಮೇಲೆ ನೆಕ್ಸ್ಟು ಫೈವ್ ಚೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. ತ್ರೀ ಫೋರ್ ಫೈವ್, ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈ ಥರ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ಈಗ ಸೆವೆನ್ ಚೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. Three four five six seven seven chains ಹಾಕಿದ್ದಾದಮೇಲೆ ಅದನ್ನು ಈ ಥರ ಪಾಯಿಂಟ್ ಡಿಸ್ಟೆನ್ಸಲ್ಲಿ ನಾನು ಈ ಥರ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ತಿಲ್ಲ. ಅದು ಲಾಕ್ ಮಾಡಿದ್ದಾದಮೇಲೆ ಈ ಥರ ಯು ಶೇಪಲ್ಲಿ ಕಾಣಬೇಕು. ನೆಕ್ಸ್ಟ್ ಈಗ five chains, one two three four five five chains ಆದಮೇಲೆ ನೆಕ್ಸ್ಟ್ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈ ಥರ ನೀಟಾಗಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟು ಫೈವ್ ಚೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಫೋರ್ ಫೈವ್ ಫೈವ್ ಚೈನ್ಸ್ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಫೈವ್ ಚೈನ್ಸ್ ಬರುತ್ತೆ. One two three four five ಈ ಥರ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಸ್ಯಾರಿ ಫುಲ್ಲು ಇದೇ ಥರನೇ ವರ್ಕ್ ಬರುತ್ತೆ. ಸ್ಟಾರ್ಟಿಂಗು ಟೂ ಚೈನ್ಸ್ ಮಾತ್ರ ಬರುತ್ತೆ, five five chains. Next seven five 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 three times, next seven ಬರುತ್ತೆ. ಇದೇ ಥರ ಸ್ಯಾರಿ ಫುಲ್ಲು ವರ್ಕ್ ಇದೇ ಇರುತ್ತೆ, ಯಾಕೆಂದರೆ ಬೀಡ್ ಇರೋದಿಲ್ಲ ಇದರಲ್ಲಿ. ಈಗ ಸ್ಯಾರಿ ಫುಲ್ ಅದು ವರ್ಕ್ ಆದಮೇಲೆ ಯಾವ ಥರ ಕಾಣುತ್ತೆ ಅಂತ ನೋಡೋಣ. ಈಗ ಸ್ಯಾರಿ ಫುಲ್ಲು ಡಿಸೈನ್ ಈ ಥರ ಬಂದಿದೆ, ಈ ಥರ ಆಗಿದೆ. ಸ್ಯಾರಿ ಫುಲ್ ಇದೇ ವರ್ಕೇ ಬಂದಿದೆ. ನೆಕ್ಸ್ಟ್ ಈಗ ನನಗೆ ಸ್ಟಾರ್ಟಿಂಗು ಫೈವ್ ಚೈನ್ಸ್ ಬಂದಿತ್ತಲ್ವ, ನನಗಿಲ್ಲಿ ಫೋರ್ ಚೈನ್ಸ್ ಬಂದಿದೆ. ಹಾಗಾಗಿ ನಾನಿಲ್ಲಿ ಫೋರ್ ಚೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. ತ್ರೀ ಫೋರ್ ಫೋರ್ ಚೈನ್ಸ್ ಹಾಕ್ಕೊಂಡು ಅದು ಇಲ್ಲಿಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟು ಪಕ್ಕದ ಚೈನಲ್ಲಿ ಟೂ ಟೈಮ್ಸ್ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಸೂಜಿ ಮೇಲೆ ಎರಡು ಸಲ ದಾರ ತಗೊಂಡು ಒಂದು ಕಂಬ ಮಾಡ್ಕೊಳ್ತಾ ಇದ್ದೀನಿ ಈ ಥರ. ಮತ್ತು ಸೂಜಿ ಮೇಲೆ ದಾರ ತಗೊಂಡು ಇನ್ನೂ ಒಂದು ಕಂಬ ಮಾಡಿಕೊಂಡು ಈ ಥರ. ಅದು ಒಂದೇ ಸಲ ಕಂಬ ಮಾಡ್ಕೊ ಮಾಡು ಒಂದೇ ಸಲ ದಾರ ತೊಗೊಂಡು ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ಬಟ್ ನಾನಿಲ್ಲಿ ಎರಡು ಸಲ ದಾರ ತೊಗೊಂಡು ಮಾಡ್ಕೊಳ್ತಾ ಇದ್ದೀನಿ, ಅದು ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ ಅದಕ್ಕೆ. ಮತ್ತು ಈಗ ಸೂಜಿ ಮೇಲೆ ದಾರ ತೊಗೊಂಡು ಕಂಬ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನನಗೆ ಹದಿನೈದು ಅಥವಾ ಹದಿನಾಲ್ಕು ಕಂಬ ಹಾಕ್ಕೊಳ್ಬೋದು. ನಾನಿಲ್ಲಿ ನಾನೀಗ ಹದಿನಾಲ್ಕು ಕಂಬ ಹಾಕ್ಕೊಳ್ತಿದ್ದೀನಿ. ಯಾಕೆ ಅಂದರೆ ಅದು ಹದಿನೈದು ಹಾಕ್ಕೊಂಡಿದ್ದೀರಂದರೆ ತುಂಬ ಟೈಟ್ ಆಗುತ್ತೆ. ಇದ್ರ ಮೇಲೆ ಪೀಕೋ ಡಿಸೈನ್ ಬರುತ್ತೆ, ಅದು ಬಂದಲ್ಲಿ ಹಾಕದಲ್ಲಿ ತುಂಬ ಟೈಟಾಗಿ ಕಾಣುತ್ತೆ. ಹಾಗಾಗಿ ನಾನಿಲ್ಲಿ ಹದಿನಾಲ್ಕು ಕಂಬ ಹಾಕ್ಕೊಳ್ತಾ ಇದ್ದೀನಿ. ಕಂಬ ಹಾಕ್ಕೊಂಡಿದ್ದಾದಮೇಲೆ ಸೂಜಿ ಮೇಲೆ ಎರಡು ಸಲ ದಾರ ತೊಗೊಳ್ಬೇಕು, ಮತ್ತು ಒಂದು ಸಲ ಲಾಕ್ ಮಾಡ್ಕೊಳ್ಬೇಕು, ಮತ್ತು ಸೂಜಿ ಮೇಲೆ ಎರಡು ಸಲ ದಾರ, ಒಂದು ಲಾಕ್, ಎರಡು ಲಾಕ್, ತ್ರೀ. ಇಲ್ಲಿ ಮತ್ತು ಸೂಜಿ ಮೇಲೆ ದಾರ ತಗೊಂಡು ಈ ಥರ ಎರಡು ಲಾಕ್, ತ್ರೀ ಲಾಕ್, ಹನ್ನೆರಡು ಆಯಿತು. ಹದಿಮೂರನೇ ಕಂಬ ಇದು. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ಸೂಜಿ ಮೇಲೆ ದಾರ ತೊಗೊಳ್ಬೇಕು, ಮತ್ತು ಈ ಥರ ಲಾಕ್ ಮಾಡ್ಕೊಬೇಕು. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಹದಿನಾಲ್ಕು ಕಂಬ ಆಯಿತು ನನಗೀಗಿಲ್ಲಿ ನೋಡಿ, ಹದಿನಾಲ್ಕು ಕಂಬ ಆಯಿತು. ಹದಿನಾಲ್ಕು ಕಂಬ ಆದಮೇಲೆ ಪಕ್ಕದ ಚೈನಿಗೆ ಈ ಥರ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. One time, two time lock ಮಾಡ್ಕೊಂಡಿದ್ದಾದಮೇಲೆ ತಿರುಗಿ ಮತ್ತೆ ಪಕ್ಕದ ಈ ಚೈನ್ ಇದರಲ್ಲಿ ಲಾಕಲ್ಲಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಾಣುತ್ತೆ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಈ ಥರ. ನೆಕ್ಸ್ಟು ಇಲ್ಲಿ ಚೈನ್ ಬರುತ್ತೆ, ಅದು ಕುಚ್ಚು ಬರುತ್ತವಲ್ಲ, ಅದಕ್ಕೆ ನಾನಿಲ್ಲಿ ಫೈವ್ ಚೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಫೈವ್ ಚೈನ್ಸ್ ಹಾಕ್ಕೊಂಡಿದ್ದಾದಮೇಲೆ ತಿರುಗಿ ಮತ್ತೆ ಲಾಕ್ ಮಾಡಿರ್ತೀರಲ್ವ, ಅದೇ ಅಲ್ಲೇ ಅದೇ ಲಾಕಿಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ತಿರುಗಿ ಮತ್ತೆ ಪಕ್ಕದ ಚೈನಲ್ಲಿ ತ್ರೀ ಟೂ ಟೈಮ್ಸ್ ಲಾಕ್ ಮಾಡಿಕೊಂಡು ಮತ್ತು ಸೂಜಿ ಮೇಲೆ ಎರಡು ಸಲ ದಾರ ತಗೊಂಡು ಮತ್ತು ಕಂಬ ಮಾಡ್ಕೊಳ್ಳೋದು. ಸ್ಯಾರಿ ಫುಲ್ಲು ಇದೇ ಥರ ಕಂಬ ಬರುತ್ತೆ, ಡಿಸೈನ್ ಬರುತ್ತೆ. ಸ್ಯಾರಿ ಫುಲ್ಲು ಇದೇ ಡಿಸೈನೇ. ನಾನು ಫುಲ್ಲು ಸ್ಯಾರಿ ಫುಲ್ಲು ಆದಮೇಲೆ ಅದು ಯಾವ ಥರ ಕಾಣುತ್ತೆ ಅಂತ ನೋಡೋಣ. ಈ ಥರ ಬರುತ್ತೆ.
ಈಗ ಸ್ಯಾರಿ ಫುಲ್ಲು ಈ ಡಿಸೈನ್ ಹಾಕಿದ್ದಾಗಿದೆ. ಅದು ಈ ಥರ ಕಾಣ್ತಾ ಇದೆ, ಈ ಥರ ಬಂದಿದೆ. ನೆಕ್ಸ್ಟ್ ಈಗ ಇಲ್ಲಿ ನಾನು ಪಿಂಕ್ ಕಲರ್ ಥ್ರೆಡ್ಡಿಂದ ನಾನು ವರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಪಿಂಕ್ ಕಲರ್ ಥ್ರೆಡ್ಡಿಂದ ಒಂದು ಲಾಕ್ ಮಾಡ್ಕೊಂಡಿದ್ದಾಯಿತು. ಈಗ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಫೈವ್ ಚೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. Three four five five chains ಹಾಕ್ಕೊಂಡಿದ್ದಾದಮೇಲೆ ಇಲ್ಲಿ ಈ ಹೋಲ್ ಕಾಣ್ತಾ ಇದೆಯಲ್ಲ, ಈ ಹೋಲ್ಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ ನಾನೀಗ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ಈಗ ಸೂಜಿ ಮೇಲೆ ದಾರ ತೊಗೊಂಡು ಇಲ್ಲಿ ಈ ವರ್ಕಲ್ಲಿ ಈ ಹೋಲ್ ಕಾಣ್ತಾ ಇದೆಯಲ್ಲ, ನಿಮ್ಗೆ ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ. ಈ ಹೋಲ್ ಒಳಗಡೆಯಿಂದ ಈ ಥರ ಒಂದು ಕಂಬ ಮಾಡ್ಕೊಬೇಕು. ಕಂಬ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟು ತ್ರೀ ಚೈನ್ಸ್ ಹಾಕ್ಕೊಳ್ಬೇಕು. ತ್ರೀ ಚೈನ್ಸ್ ಹಾಕ್ಕೊಂಡಿದ್ದಾದಮೇಲೆ ಇಲ್ಲಿ ಈ ವರ್ಕ್ ಮಾಡ್ಕೊಂಡಿದ್ದಾರಲ್ಲ, ಕಂಬ ಮಾಡ್ಕೊಂಡಿದ್ದೀನಲ್ಲ, ಈ ಕಂಬದ ಒಳಗಡೆಯಿಂದ ಈ ಥರ ದಾರ ತೊಗೊಬೇಕು. ದಾರ ತೊಗೊಂಡು ಈ ಥರ ಪೀಕೋ ಸ್ಟಿಚ್ ಹಾಕ್ಕೊಳ್ಬೇಕು. ನೆಕ್ಸ್ಟು ಈ ಥರ ಇಲ್ಲಿ ಈ ಮತ್ತೆ ಪಕ್ಕದ ಕ ಹೋಲಿಂದ ಈ ಥರ ಒಂದು ಕಂಬ ಮಾಡ್ಕೊಬೇಕು. ಕಂಬ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟು ಈ ಥರ ತ್ರೀ ಚೈನ್ಸ್ ಹಾಕ್ಕೊಳ್ಬೇಕು. ಚೈನ್ಸ್ ಹಾಕ್ಕೊಂಡಿದ್ದಾದಮೇಲೆ ಇದ್ರ ಈ ಹೋಲ್ ಒಳಗಡೆಯಿಂದ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಈ ಹೋಲ್ ಒಳಗಡೆಯಿಂದ ಲಾಕ್ ಮಾಡ್ಕೊಬೇಕು. ಇದು ಈ ಥರ ಟೈಟಾಗಿ ಲಾಕ್ ಮಾಡ್ಕೊಬೇಕು. ಅದು ಟೈಟ್ ಟೈಟಾಗಿ ಲಾಕ್ ಮಾಡ್ಕೊಂಡಲ್ಲಿ ನೀಟಾಗಿ ಕಾಣುತ್ತೆ. ನೆಕ್ಸ್ಟು ಒಂದು ಕಂಬ ಮಾಡಿಕೊಂಡೆ. ಕಂಬ ಮಾಡ್ಕೊಂಡಿದ್ದಾದಮೇಲೆ ತ್ರೀ ಚೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. ತ್ರೀ ಚೈನ್ಸ್ ಹಾಕ್ಕೊಂಡಿದ್ದಾದಮೇಲೆ ನೆಕ್ಸ್ಟು ಈ ಥರ ಅದು ಲಾಕ್ ಮಾಡ್ಕೊಂಡಲ್ಲಿ ಪೀಕೋ ಸ್ಟಿಚ್ ಆಯಿತು. ಸ್ಯಾರಿ ಫುಲ್ಲು ಇದೇ ಥರನೇ ಹಾಕ್ಕೊಬೇಕು. ಈಗ ಪಕ್ಕದ ಚೈನಿಂದ ಒಂದು ಕಂಬ ಮಾಡ್ಕೊಬೇಕು. ಕಂಬ ಮಾಡ್ಕೊಂಡಿದ್ದಾದಮೇಲೆ ತ್ರೀ ಚೈನ್ಸ್ ಹಾಕ್ಕೊಳ್ಬೇಕು. ತ್ರೀ ಚೈನ್ಸ್ ಹಾಕ್ಕೊಂಡು ಈ ಥರ ಲಾಕ್ ಮಾಡ್ಕೊಬೇಕು. ಮತ್ತು ಕಂಬ ಮಾಡ್ಕೊಬೇಕು. ಈ ಥರ ಕಂಬ ಮಾಡ್ಕೊಂಡಿದ್ದಾದಮೇಲೆ ಈಗ ತ್ರೀ ಚೈನ್ಸ್ ಹಾಕ್ಕೊಳ್ಬೇಕು. ತ್ರೀ ಹಾಕ್ಕೊಂಡಿದ್ದಾದಮೇಲೆ ಈ ಥರ ಇಲ್ಲಿ ಇದ್ರೊಳಗಡೆಯಿಂದ ಲಾಕ್ ಮಾಡ್ಕೊಬೇಕು. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಅದು ಈ ಥರ ಕಾಣಿಸುತ್ತೆ. ಇದೇ ಥರನೇ ನೀಟಾಗಿ ಎಲ್ಲ ಒಂದೇ ಈಕ್ವಲ್ಲಾಗೆ ಬಂದಿರಬೇಕು. ಸ್ಯಾರಿ ಫುಲ್ಲು ಈ ಥರ ಬಂದಲ್ಲಿ ಯಾವ ಥರ ಕಾಣುತ್ತೆ. ನೆಕ್ಸ್ಟು ಈಗ ಸೂಜಿ ಮೇಲೆ ದಾರ ತೊಗೊಬೇಕು. ಈ ಥರ ಕಂಬ ಮಾಡ್ಕೊಬೇಕು. ನೆಕ್ಸ್ಟು ತ್ರೀ ಚೈನ್ಸ್ ಹಾಕ್ಕೊಳ್ಬೇಕು. ಮತ್ತು ಇದು ಈ ಹೋಲೊಳಗಡೆಯಿಂದ ಲಾಕ್ ಮಾಡ್ಕೊಬೇಕು. ನೀವು ಬೀಡ್ ಸಹ ಆ್ಯಡ್ ಮಾಡ್ಬೋದು. ಬೀಡ್ ಆ್ಯಡ್ ಮಾಡ್ಕೊಂಡು ಮಾಡಿದ್ರೂ ತುಂಬ ಗ್ರ್ಯಾಂಡ್ ಲುಕ್ ಬರುತ್ತೆ. ನಾನಿಲ್ಲಿ ಬೀಡ್ ಏನು ಆ್ಯಡ್ ಮಾಡಿಲ್ಲ, ಹಾಗೆ ಪ್ಲೈನಾಗೆ ವರ್ಕ್ ಮಾಡ್ತಾಯಿದ್ದೀನಿ. ಬೇಸಿಕ್ ಕಲಿಯೋರಿಗಂತೂ ತುಂಬ ಈಸಿ ಆಗುತ್ತೆ. ಬೀಡ್ ಹಾಕ್ಕೊಳ್ದಿರ ಮಾಡ್ತೀರಲ್ವ, ಹಾಗಾಗಿ ನಿಮಗೆ ನೀಟಾಗಿ ಅದು ವರ್ಕ್ ಗೊತ್ತಾಗುತ್ತೆ. ನೆಕ್ಸ್ಟ್ ಈಗ ಇಲ್ಲಿ ತ್ರೀ ಚೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. ತ್ರೀ ಚೈನ್ಸ್ ಹಾಕ್ಕೊಂಡಿದ್ದಾದಮೇಲೆ ಹೋಲ್ ಒಳಗಡೆಯಿಂದ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ತಿರುಗಿ ಮತ್ತೆ ಪಕ್ಕದ ಕಂಬದಿಂದ ಒಂದು ಈ ಥರ ಕಂಬ ಮಾಡಿಕೊಂಡೆ. ಈಗ ತ್ರೀ ಚೈನ್ಸ್ ಹಾಕ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ಈ ಹೋಲ್ ಒಳಗಡೆಯಿಂದ ಲಾಕ್ ಮಾಡಿಕೊಂಡೆ. ಲಾಕ್ ಮಾಡಿಕೊಂಡು ಇಲ್ಲಿ ಈ ಇದು ಕಾಣಿಸ್ತಾ ಇದೆಯಲ್ಲ ಫೈವ್ ಚೈನ್ ಲಾಕು, ಈ ಲಾಕಿಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟು ಈಗ ಫೈವ್ ಚೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. Three four five five chains ಹಾಕ್ಕೊಂಡಿದ್ದಾದಮೇಲೆ ಈ ಥರ ಲಾಕ್ ಮಾಡ್ಕೊಬೇಕು. ಲಾಕ್ ಮಾಡಿಕೊಂಡು ನೆಕ್ಸ್ಟು ಈ ಈ ಡಿಸೈನ್ ಈ ಥರ ಬಂದಿದೆ. ಈ ಥರ ನೀಟಾಗಿ ಕಾಣ್ತಾ ಇದೆ. ಇದೇ ಥರ ಡಿಸೈನು ಪಕ್ಕದ ಇದಕ್ಕೂ ಬರುತ್ತೆ. ಇಷ್ಟು ಟೈಟಾಗಿ ನೀಟಾಗಿ ಹಾಕ್ಕೊಂಡ್ರೆ ಇದು ಈ ಥರ ಕಾಣುತ್ತೆ, ಈ ಥರ ಕಾಣುತ್ತೆ. ನೆಕ್ಸ್ಟ್ ಈ ಕಡೆ ಇದಕ್ಕೂ ಅದೇ ಥರನೇ ಈ ಡಿಸೈನ್ ಫುಲ್ಲು ಕಂಪ್ಲೀಟ್ ಆದಮೇಲೆ ಅದು ಯಾವ ಥರ ಕಾಣುತ್ತೆ ಅಂತ ನೋಡೋಣ.
ಈಗ ಈ ಡಿಸೈನ್ ಈ ಥರ ಬಂದಿದೆ. ಫುಲ್ಲು ಈ ವರ್ಕ್ ಫುಲ್ಲು ಕಂಪ್ಲೀಟ್ ಆದಮೇಲೆ ಈ ಥರ ಕಾಣ್ತಾ ಇದೆ. ನಾನಿಲ್ಲಿ ಆಲ್ರೆಡಿ ಕುಚ್ಚು ಹಾಕಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೀಡ್ ಸಹ ಆ್ಯಡ್ ಮಾಡ್ಕೊಬೋದು. ಬೀಡ್ ಆ್ಯಡ್ ಮಾಡಿದ್ರೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. I hope ಈ ಡಿಸೈನ್ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching.